ಇಷ್ಟನಾ? ಇಷ್ಟನಾ ನಿನಗೆ? ಇಷ್ಟನಾ ಪ್ರವರ್ಧನ್? ಇಷ್ಟ. 2 ಕೆಜಿ ಇರ್ಬೋದಲ್ವಾ? ಚೆನ್ನಾಗಿದ್ಯಾ?
ಸೂಪರ್ ಆಗಿದೆ.
ಹಾಯ್, ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಿ ಅಲ್ವಾ? Welcome back to Sushma Malnad Kannada channel. ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾವು ಇವತ್ತು ನಮ್ಮ ಊರಿಗೆ, ಅಂದರೆ ಗಂಡನೂರಿಗೆ ಹೋಗಿದ್ವಿ. ಸೊ ಇವತ್ತು Sunday, ಹಾಗಾಗಿ ಬಾಡೂಟ ಅಂತೂ ಇದ್ದೇ ಇರುತ್ತೆ ಅಲ್ವಾ? ಆದರೆ ಇವತ್ತು ಸ್ಪೆಷಲ್ ಏನಂತ ಅಂದರೆ, ನಮ್ಮ ಮನೆಯಲ್ಲೇ ಇರುವಂಥ ನಾಟಿ ಕೋಳಿನ ಕಟ್ ಮಾಡಿ ಎಲ್ಲ ನೋಡಿ ಮಟನ್ ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ. ಅದು ಇವತ್ತು ಸ್ಪೆಷಲು. ಅಂದರೆ ನಾಟಿ ಕೋಳಿ ಸ್ವಲ್ಪ ಅಪರೂಪನೇ ಅಲ್ವಾ, ಸಿಗಲ್ಲ. ಮಾರ್ಕೆಟಲ್ಲೆಲ್ಲ ಫಾರಮ್ ಕೋಳಿ ಸಿಕ್ಬಿಡುತ್ತೆ. ಸೊ ನಾವು ಕೂಡ ಮನೆ ಗೃಹ ಪ್ರವೇಶ ಆದಮೇಲೆ ಮನೆಯಲ್ಲಿ ನಾನ್ ವೆಜ್ ಮಾಡ್ತಾ ಇಲ್ಲ ಅಲ್ವಾ? ಇವಾಗ ಒಂದು 21 ಡೇಸ್ ಆದಮೇಲೆ ಹೊರಗಡೆ ಸ್ವಲ್ಪ ತಿಂತಾಯಿದ್ವಿ. ಬಟ್ 48 ಡೇಸು ಮನೆ ಒಳಗೆ ಬೇಯಿಸಬಾರ್ದು ಅಂತ ಹೇಳಿದರು ಭಟ್ರು. ಹಾಗಾಗಿ ನಾವು ಬರ್ತಾಯಿದ್ದೀವಿ ಅಂತ ಹೇಳಿ ಎಲ್ಲನೂ ರೆಡಿ ಮಾಡಿಟ್ಟಿದ್ರು. ಸೊ ನಾನೇ ಅಡುಗೆ ಮಾಡೋಣ ಅಂತ ಅಂದ್ಕೊಂಡು ಒಂದು 2 ಕೆಜಿ ಬಂದಿತ್ತು ಅನಿಸುತ್ತೆ ಇದು. ಒಂದು ಎರಡು ಕೋಳಿ ಕಟ್ ಮಾಡಿದರು. ಎಲ್ಲ ವೇಸ್ಟೇಜ್ ಎಲ್ಲ ಹೋಗಿಬಿಟ್ಟು ನಮಗೆ ನೆಟ್ 2 ಕೆಜಿನೇ ಸಿಕ್ಕಿತ್ತು. ನಾವೊಂದು ಏಳೆಂಟು ಜನ ಇದ್ವಿ. ನಾನು ಇದ್ರದ್ದು ನಾಟಿ ಕೋಳಿ ಸಾಂಬಾರನ್ನ ಇನ್ ಡೀಟೇಲ್ ಆಗಿ ಯಾವುದೇ ಮಸಾಲ ಕೂಡ ರೆಡಿ ಮಾಡ್ಕೊಳ್ಳೋದು ವಿಡಿಯೋನ ನಾನು ಕ್ಲಿಪ್ಪಿಂಗ್ ತೊಗೊಂಡಿಲ್ಲ. ಹಾಗಾಗಿ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡಿದ್ದೆ. ಬಟ್ ಊರಿಗೆ ಹೋಗಿದ್ವಲ್ಲ, ಒಂದೇ ಆ್ಯಡ್ ಮಾಡಿ ಒಂದು ವಿಡಿಯೋ ಮಾಡೇ ಬಿಡೋಣ ಅಂದ್ಕೊಂಡು ಏನು ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡಿದ್ನಲ್ವ, ಅದನ್ನೇ ನಾನು ಎಡಿಟ್ ಮಾಡಿಕೊಂಡು ಒಂದು ಲಾಂಗ್ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇರೋದು. ನೋಡಿ, ಚೆನ್ನಾಗಿ ಈ ರೀತಿ ಒಂದು 5-6 ಮಿನಿಟ್ಸು ಈ ಥರ ಕುದಿ ಬಂದುಬಿಟ್ರೆ ಸಾಂಬಾರು ಏನು ಗೊತ್ತಾ, ನಾಟಿ ಕೋಳಿ ಸಾಂಬಾರು ಸ್ವಲ್ಪ ತಿಕ್ಕಾಗಿರಬಾರ್ದು, ಅದು ಸ್ವಲ್ಪ ತೆಳುವಾಗಿದ್ದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಆಮೇಲೆ ಇದಕ್ಕೆ ಸಾಂಬಾರಿಗೆಲ್ಲ ಸ್ವಲ್ಪ ಕಜ್ಜಾಯನೂ ಮಾಡಿದ್ವಿ. ನಮ್ಮದು ಕೋ ಸಿಸ್ಟರ್ ಏನಿದ್ದಾರೆ ಅವರು ಕಜ್ಜಾಯನೆಲ್ಲ ರೆಡಿ ಮಾಡಿಟ್ಟಿದ್ರು. ಅದು ಈರುಳ್ಳಿ ಎಲ್ಲ ಹಾಕಿ ಮಾಡ್ತೀವಲ್ಲ, ನಮ್ಮ ಸೈಡು ಅಂಬ್ಲಿ ಕಜ್ಜಾಯ ಅಂತೇಳಿ ಕರಿತೀವಿ. ಆ್ಯಕ್ಚುಲಾಗಿ ಹೇಳಬೇಕು ಅಂತ ಅಂದರೆ, ಈ ನಾಟಿ ಕೋಳಿಗೆ ರೌಂಡ್ ಶೇಪಲ್ಲಿ ಇರುತ್ತಲ್ವ ಹೊಸ್ಕರೆ ಕಜ್ಜಾಯ ಅಂತೇಳಿ, ಅಂದರೆ ಹೊಸ್ತು ಮಾಡುವಂಥ ಕಜ್ಜಾಯ, ಆಡು ಭಾಷೆಯಲ್ಲಿ ಹೊಸ್ಕರೆ ಕಜ್ಜಾಯ ಅಂತ ಹೇಳಿ ಬಂದುಬಿಟ್ಟಿದೆ. ಅದನ್ನು ಆ್ಯಕ್ಚುಲಿ ಕೋಳಿ ಕಜ್ಜಾಯ ಅಂತಲೇ ಈ ಕಡೆ ಮಲೆನಾಡು ಸೈಡ್ ಕರಿತೀವಿ. ಅದು ಪರ್ಫೆಕ್ಟ್ ಕಾಂಬಿನೇಷನ್ ಆಗುತ್ತೆ. ಆದರೆ ಮಕ್ಕಳು ಈರುಳ್ಳಿ ಕಜ್ಜಾಯನೇ ನಮ್ಮನೆ ಮಕ್ಕಳು ತುಂಬ ಇಷ್ಟಪಡೋದ್ರಿಂದ ನಾವಿವತ್ತು ಆ ಕಜ್ಜಾಯನೇ ಮಾಡಿದ್ವಿ. ಆಮೇಲೆ ಮಕ್ಕಳಿಗೆಲ್ಲ ನಾಟಿ ಕೋಳಿ ಸ್ವಲ್ಪ ಗಟ್ಟಿ ಇರುತ್ತಲ್ವ, ಅವ್ರು ತಿಂತಾರೋ ಬಿಡ್ತಾರೋ ಅಂತ ಅಂದ್ಕೊಂಡು ನಾವು ಒಂದು 2 ಕೆಜಿ ಮತ್ತು ಫಾರಮ್ ಚಿಕನ್ನ ತರಿಸಿದ್ವಿ. ಅದನ್ನು ಡೈರೆಕ್ಟಾಗಿ ಬಿರಿಯಾನಿ ಮಾಡ್ಕೊಳ್ತಾ ಇದ್ದೀವಿ, ಯಾವುದೇ ಗ್ರೇವಿ ಏನೂ ಮಾಡ್ತಾಯಿಲ್ಲ, ಬಿರಿಯಾನಿ ಮಾಡ್ಕೊಂಡ್ವಿ. ಇದು ನೋಡಿ, ನಾಟಿ ಕೋಳಿದು ಇದನ್ನ ಕೆಂಡದಲ್ಲಿ ಸುಟ್ಟರೆ ಅಂತೂ ಅದರ ಟೇಸ್ಟ್ ನೆಕ್ಸ್ಟ್ ಲೆವೆಲ್, ಅದು ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಬಿರಿಯಾನಿ, ಕಜ್ಜಾಯ ಮತ್ತು ನಾಟಿ ಕೋಳಿ ಸಾಂಬಾರು ಎಲ್ಲನೂ ರೆಡಿ ಆಯಿತು. ಇವಾಗ Sunday ಬಾಡೂಟ ಭರ್ಜರಿಯಾಗಿ ಮಾಡಬೇಕು.
ತುಂಬಾ ಟೇಸ್ಟಿಯಾಗಿತ್ತು. ಕಜ್ಜಾಯ ಸ್ವಲ್ಪ ಅರ್ಲಿನೇ ಮಾಡ್ಕೊಂಡಿದ್ವಿ, ಹಾಗಾಗಿ ಮಕ್ಕಳಂತೂ ಬೆಳಗ್ಗೆಯಿಂದ ಕಜ್ಜಾಯನ ಹಾಗೆ ಕೈಯಲ್ಲಿಟ್ಕೊಂಡು ಸ್ನ್ಯಾಕ್ಸ್ ಥರ ಅವರು ತಿನ್ಕೊಳ್ತಾನೆ ಇದ್ದರು. ಅದನ್ನು ತುಂಬ ಚೆನ್ನಾಗಿತ್ತು ಅಂತ ಹೇಳಿ ಇಷ್ಟಪಟ್ಟು ತಿಂದರು ಮಕ್ಕಳು. ತುಂಬಾ ಖುಷಿಯಾಯಿತು. ಮಕ್ಕಳು ಇಷ್ಟಪಟ್ಟು ತಿಂದಾಗ ಅಲ್ವಾ ಅಡುಗೆ ಮಾಡಿದ್ದಕ್ಕೂ ಸಾರ್ಥಕ ಅಂತ ಅನಿಸೋದು. ಸೊ ನಾವು ಕೂಡ ಇವಾಗ ಬಿರಿಯಾನಿ, ಕಜ್ಜಾಯ ಜೊತೆಗೆ ಸಾಂಬಾರು ಎಲ್ಲನೂ ಟೇಸ್ಟ್ ಮಾಡಿದ್ವಿ. ಎಲ್ರಿಗೂ ಕೂಡ ಈ ಒಂದು ಸಾಂಬಾರು ಇರ್ಬೋದು, ಬಿರಿಯಾನಿ, ಕಜ್ಜಾಯ ಎಲ್ಲನೂ ಇಷ್ಟ ಆಯಿತು, ಇಷ್ಟಪಟ್ಟು ತಿಂದರು. ನಮಗೂ ಖುಷಿ ಆಯಿತು. ಇಷ್ಟಪಟ್ಟು ತಿಂದವಾಗ ನಮಗೂ ಕೂಡ ಖುಷಿ ಆಗುತ್ತಲ್ವ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಸಿಗೋಣ. ಬಾಯ್.